ಹಾಯ್ ಎಲ್ಲರಿಗೂ, welcome to my channel. ಇವತ್ತು ನಿಮಗೆ ಪಪ್ಪಾಯ ಎಲೆ ಜ್ಯೂಸ್ ಹೇಗೆ ಮಾಡೋದು ಮತ್ತು ಡೆಂಗ್ಯೂ ಬಗ್ಗೆ ನನಗೆ ತಿಳಿದಿರ್ತಕ್ಕಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಡೆಂಗ್ಯೂ ಹೇಗೆ ಬರುತ್ತೆ ಅಂದರೆ, ಒಂದು ಸೊಳ್ಳೆ ಡೆಂಗ್ಯೂ ವೈರಸ್ಸನ್ನು ತನ್ನ ಹೊಟ್ಟೆಲಿಟ್ಕೊಂಡು ನಮ್ಮನ್ನು ಬಂದು ಕಚ್ಚಿದಾಗ ಆ ವೈರಸ್ ನಮ್ಮ ದೇಹದೊಳಗೆ ಹೋಗಿ 4ರಿಂದ 10 ದಿನದೊಳಗೆ ಇದರ ಸಿಂಪ್ಟಮ್ಸ್ ನಮ್ಗೆ ಕಾಣಿಸುತ್ತೆ. ನಾನಿಲ್ಲಿ ಆರೋಗ್ಯವಂತ ಪಪ್ಪಾಯ ಮರದಿಂದ ಚಿಗುರೆಲೆಗಳನ್ನು ಕಿತ್ಕೊಂಡು ಬಂದು ಅದನ್ನು ಬಿಸಿ ನೀರಲ್ಲಿ 2 ಸಾರಿ ಚೆನ್ನಾಗಿ ತೊಳೆದು ಮತ್ತೊಮ್ಮೆ ತಣ್ಣೀರಲ್ಲಿ ತೊಳಿತೀನಿ, ಯಾಕಂದರೆ ಬ್ಯಾಕ್ಟೀರಿಯಾ ಹೋಗುವ ಸಲುವಾಗಿ. ನಂತರ ಬರೀ ಎಲೆಗಳನ್ನು ಮಾತ್ರ ಬೇರ್ಪಡಿಸ್ಕೊತಾ ಇದ್ದೀನಿ. ಹೆಚ್ಚು ಜನರಿಗೆ ಈ ವಿಚಾರ ಗೊತ್ತಿರಲಿಕ್ಕಿಲ್ಲ. ಡೆಂಗ್ಯೂವಿನಲ್ಲಿ 3 ಸ್ಟೇಜ್ ಇದೆ. ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಮತ್ತು ಥರ್ಡ್ ಸ್ಟೇಜ್. ಮೊದಲನೇ ಸ್ಟೇಜ್ನಲ್ಲಿ ಅತಿಯಾದ ಜ್ವರ ಇರುತ್ತೆ, ಅತಿಯಾದ ಬಾಯಾರಿಕೆ ಇರುತ್ತೆ ಮತ್ತು ತುಂಬಾ ಸುಸ್ತಿರುತ್ತೆ, ಉಸಿರಾಟ ತುಂಬ ವೇಗವಾಗಿರುತ್ತೆ, ವಾಂತಿ ಆಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಒಸಡಲ್ಲಿ ರಕ್ತಸ್ರಾವ ಆಗುತ್ತೆ, ಮೂಗಿನಲ್ಲಿ ರಕ್ತಸ್ರಾವ ಆಗುತ್ತೆ, ವಾಂತಿಯಲ್ಲಿ ರಕ್ತಸ್ರಾವ ಆಗುತ್ತೆ, ಮಲದಲ್ಲೂ ಸಹ ರಕ್ತಸ್ರಾವ ಆಗುತ್ತೆ. ಇನ್ನು ಸೆಕೆಂಡ್ ಸ್ಟೇಜ್ನಲ್ಲಿ ಜ್ವರ ಕಡಿಮೆಯಾಗಿರುತ್ತೆ, ಸುಸ್ತು ವಾಕರಿಕೆ ಇರುತ್ತೆ, ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಡಿಹೈಡ್ರೇಟ್ ಆದರೂ ಕೂಡ ಇನ್ನಷ್ಟು ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ. ಆದಷ್ಟು ನೀರನ್ನು ಸೇವಿಸ್ತಾನೆ ಇರಬೇಕು. ಬಿಸಿ ನೀರಾದರೂ ಪರವಾಗಿಲ್ಲ, ತಣ್ಣೀರಾದರೂ ಪರವಾಗಿಲ್ಲ. ದಿನಕ್ಕೆ 2ರಿಂದ 3 ಲೀಟರ್ ನೀರಿನ ಸೇವನೆ ಬೇಕಾಗುತ್ತೆ. ಇನ್ನು ಊಟ ಕೊಡೋ ವಿಚಾರಕ್ಕೆ ಬಂದರೆ ಆದಷ್ಟು ಸಾಫ್ಟ್ ಫುಡ್ ಕೊಡಬೇಕಾಗುತ್ತೆ. ಚಪಾತಿ ಮುದ್ದೆ ಯಾವ ಕಾರಣಕ್ಕೂ ಕೊಡಬೇಡಿ. ಸಾಫ್ಟ್ ಫುಡ್ ಅಂದರೆ ಗಂಜಿ, ಅನ್ನ, ರಸ, ಇಡ್ಲಿ ಈ ಥರ ಫುಡ್ ಕೊಡಬೇಕಾಗುತ್ತೆ. ಇನ್ನು ಥರ್ಡ್ ಸ್ಟೇಜ್ ಅಂದರೆ ರಿಕವರಿ ಸ್ಟೇಜ್ ಅಂತಲೇ ಹೇಳ್ಬೋದು. ಈ ಸ್ಟೇಜಲ್ಲೂ ಸಹ ಬಾಯಾರಿಕೆ ಹೆಚ್ಚಾಗಿರುತ್ತೆ, ಹೆಚ್ಚು ಹೆಚ್ಚು ನೀರು ಕುಡಿತಾ ಇರಿ, ಹಸಿವು ಜಾಸ್ತಿ ಇರುತ್ತೆ, ಆಗಾಗ ಊಟ ತಿಂತಾ ಇರಿ. ಡೆಂಗ್ಯೂ ಬಗ್ಗೆ ಭಯ ಬೇಡ, ಆದರೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಡೆಂಗ್ಯೂ ಜ್ವರ ಬಂದವರಿಗೆ ಹಂತ ಹಂತವಾಗಿ ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಕೆಲವರಿಗೆ ಡೆಂಗ್ಯೂ ಬಂದರೂ ಸಹ ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದರೆ ಅವರ ಈ ತೀವ್ರತೆ ತುಂಬ ಕಡಿಮೆ ಇರುತ್ತೆ. ಯಾವುದೇ ಖರ್ಚಿಲ್ಲದೆ ಸುಲಭವಾಗಿ ಮನೆಯಲ್ಲಿ ಪ್ಲೇಟ್ಲೆಟ್ಸ್ ಜಾಸ್ತಿ ಮಾಡಿಕೊಳ್ಳುವ ಸಂಜೀವಿನಿ ಅಂದರೆ ಅದೇ ಈ ಪಪ್ಪಾಯ ಎಲೆ. ನಾನಿಲ್ಲಿ ಚಿಗುರೆಲೆಗಳನ್ನ ಬಳಸ್ತಾ ಇದ್ದೀನಿ. ಚಿಗುರೆಲೆ ನಿಮಗೆ ಸಿಗಲಿಲ್ಲ ಅಂತಂದರೆ ದೊಡ್ಡ ಎಲೆಗಳನ್ನು ಸಹ ಬಳಸ್ಕೋಬಹುದು. ಪಪ್ಪಾಯ ಗಿಡಗಳೇ ಎಲ್ಲೂ ಸಿಗಲ್ಲ ಅನ್ನೋಂಥವ್ರಿಗೆ ಪಪ್ಪಾಯ ಎಲೆಯ ರಸದಿಂದ ತಯಾರಾಗಿರ್ತಕ್ಕಂಥ ಟ್ಯಾಬ್ಲೆಟ್ಸ್ಗಳು ಸಹ ಲಭ್ಯ ಇದೆ, ಅದನ್ನು ಬೇಕಾದರೂ ಉಪಯೋಗ ಮಾಡ್ಕೋಬೋದು. ಈ ಎಲೆಗಳನ್ನು ಬೇಕಿದ್ದರೆ ನೀವು ಸಣ್ಣಗೆ ಕತ್ತರಿಸಿ ಆನಂತರ ಆದರೂ ರುಬ್ಕೋಬೋದು. ನಾನಿಲ್ಲಿ ಹಾಗೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನುಣ್ಣಗೆ ರುಬ್ಬಿದಂಥ ಈ ಮಿಶ್ರಣವನ್ನು ಒಂದು ಬಟ್ಟಲಿಗೆ ಸೋಸಿಕೊಳ್ಳಿ. ಮಿಕ್ಸಿಯಲ್ಲಿ ಜ್ಯೂಸ್ ತಗೊಳ್ಳೋದು ಇಷ್ಟ ಇಲ್ಲದವರು ಒರಳು ಕಲ್ಲು ಅಥವಾ ರುಬ್ಬುವ ಕಲ್ಲಿನಲ್ಲೂ ಸಹ ಜಜ್ಜಿ ಈ ರಸನ.
ಹಿಂಡ್ಕೊಳ್ಬಹುದು. ಈ ಎಲೆಯಲ್ಲಿ ಬೇರೆ ಬೇರೆ ಥರ ಎಂಜೈಮ್ಗಳು ಇರುತ್ತೆ. ಆದರೆ ಅತಿ ಹೆಚ್ಚು ಅಸ್ಟ್ರೋಜೆನಿನ್ ಅನ್ನೋ ಎಂಜೈಮ್ ಇದರಲ್ಲಿ ಹೇರಳವಾಗಿ ಇರುತ್ತೆ. ಇದು ಪ್ಲೇಟ್ಲೆಟ್ಸ್ ಉತ್ಪತ್ತಿಯನ್ನು ಜಾಸ್ತಿ ಮಾಡೋದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.